ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಈ ಗಾದೆ ಮಾತು ಕುಟುಂಬದಲ್ಲಿ, ವಿಶೇಷವಾಗಿ ಅತ್ತೆ ಸೊಸೆ ಸಂಬಂಧದ ಬಗ್ಗೆ ಹೇಳುವ ಒಂದು ಜನಪ್ರಿಯ ಗಾದೆ. ಅರ್ಥ: ಈ ಗಾದೆಯ ಅಕ್ಷರಶಃ ಅರ್ಥವೆಂದರೆ ಅತ್ತೆ ಮತ್ತು ಸೊಸೆ ಇಬ್ಬರಿಗೂ ಸಮಾನವಾದ ಸ್ಥಾನಮಾನವಿದೆ ಎಂದು. ಆದರೆ ಇದರ ಆಳವಾದ ಅರ್ಥ ಬೇರೆ. ಅಡಗಿರುವ ಅರ್ಥ: ಇದು ಸೂಚಿಸುವುದು ಕುಟುಂಬದಲ್ಲಿ ಅತ್ತೆ ಸೊಸೆ ಸಂಬಂಧವು ತುಂಬಾ ಸೂಕ್ಷ್ಮವಾದದ್ದು. ಇಬ್ಬರೂ ತಮ್ಮ ತಮ್ಮ ಸ್ಥಾನದಲ್ಲಿ ಇದ್ದು ಪರಸ್ಪರ ಗೌರವಿಸಿಕೊಂಡು ಬಾಳಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ಇನ್ನೊಂದು ಅರ್ಥ: ಇದನ್ನು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಕುಟುಂಬದಲ್ಲಿ ಅತ್ತೆ ಮತ್ತು ಸೊಸೆ ಇಬ್ಬರೂ ಮುಖ್ಯರು. ಅವರ ಇಬ್ಬರ ಅಭಿಪ್ರಾಯಗಳಿಗೂ ಮಹತ್ವ ಕೊಡಬೇಕು ಎಂಬ ಅರ್ಥವೂ ಇದೆ. ಒಟ್ಟಿನಲ್ಲಿ ಈ ಗಾದೆ ಮಾತು ಕುಟುಂಬದಲ್ಲಿನ ಎಲ್ಲಾ ಸದಸ್ಯರನ್ನೂ ಸಮಾನವಾಗಿ ಕಾಣುವಂತೆ ಹೇಳುತ್ತದೆ. ವಿಶೇಷವಾಗಿ ಅತ್ತೆ ಸೊಸೆ ಸಂಬಂಧದಲ್ಲಿ ಪರಸ್ಪರ ಗೌರವ ಮತ್ತು ಸಹಕಾರ ಇರಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ಈ ಗಾದೆ ಮಾತು ಬಳಸುವ ಸಂದರ್ಭ: ಅತ್ತೆ ಸೊಸೆ ಜಗಳವಾದಾಗ, ಕುಟುಂಬದಲ್ಲಿ ಎರಡು ಮಹಿಳೆಯರು ಪರಸ್ಪರ ಸ್ಪರ್ಧಿಸಿದಾಗ, ಕುಟುಂಬದಲ್ಲಿ ಎಲ್ಲರ ಅಭಿಪ್ರಾಯವನ್ನು ಕೇಳುವಾಗ. ಈ ಗಾದೆ ಮಾತಿನಿಂದ ನಾವು ಕಲಿಯಬಹುದಾದ ಪಾಠ: ಕುಟುಂಬದಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಪರಸ್ಪರ ಗೌರವ ಮತ್ತು ಸಹಕಾರ ಇರಬೇಕು. ಕುಟುಂಬ ಸದಸ್ಯರ ನಡುವೆ ಒಗ್ಗಟ್ಟು ಇರಬೇಕು.